ಸೈದ್ಧಾಂತಿಕ ವಿಚಾರಗಳನ್ನ ಎತ್ತಿ ಕಾಂಗ್ರೆಸ್ನಲ್ಲಿ ಒಬ್ಬಂಟಿಯಾದ್ರ Priyank Kharge. ಯಾಕಂತಂದ್ರೆ ಬೇರೆ ಯಾವುದೇ ಸಚಿವರು ಶಾಸಕರು RSS ವಿರುದ್ಧ ಏನು Priyank Kharge ಮಾತನಾಡ್ತಾ ಇದ್ದಾರೆ ಅದಕ್ಕೆ ಅಷ್ಟಾಗಿ ಬೆಂಬಲವನ್ನ ಸೂಚಿಸ್ತಾ ಇಲ್ಲ, ಅಷ್ಟಾಗಿ ಮಾತನಾಡ್ತಾ ಇಲ್ಲ. RSS ವಿರುದ್ಧ ಕಟುವಾಗಿ ಟೀಕೆ ಮಾಡ್ತಾ ಇದ್ದಾರೆ ಸಚಿವ Priyank Kharge. ಆದ್ರೆ ಆ ಸರ್ಕಾರದ ಜಾಗಗಳಲ್ಲಿ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕೂಡ ಏನು ಲೆಟರ್ ಕೊಟ್ಟಿರ್ತಕ್ಕಂಥದ್ದು, ಇನ್ನೂ ಸಾಕಷ್ಟು ವಿಚಾರಗಳು. ಆದ್ರೆ ಬೇರೆ ಯಾರು ಕೂಡ ಬೇರೆ ಯಾವುದೇ ಸಚಿವರು ಶಾಸಕರು ಪ್ರಿಯಾಂಕ್ ಖರ್ಗೆಗೆ ಈ ವಿಚಾರದಲ್ಲಿ ಸಾಥ್ ಕೊಡದೇ ಇರೋದನ್ನ ಗಮನಿಸಬಹುದು. ಬಿ ಕೆ ಹರಿಪ್ರಸಾದ್ ಒಬ್ಬ ಒಬ್ರು ಬಿಟ್ರೆ ಬೇರೆ ಯಾರು ಕೂಡ ಈ ವಿಚಾರದಲ್ಲಿ ಮಾತನಾಡಿಲ್ಲ, ಸಾಥ್ ಕೊಟ್ಟಿಲ್ಲ. Priyank Kharge ಬೆಂಬಲಕ್ಕೆ ಸಚಿವರು ಶಾಸಕರು ಬಂದಿಲ್ಲ. ಸೈದ್ಧಾಂತಿಕವಾಗಿ ವಿರೋಧ ಕಟ್ಕೊಳ್ಳೋದಕ್ಕೆ ಯಾರು ಇಷ್ಟಪಡ್ತಾ ಇಲ್ಲ. ಸೈದ್ಧಾಂತಿಕ ವಿಚಾರಗಳನ್ನ ಎತ್ತಿ ಕಾಂಗ್ರೆಸ್ನಲ್ಲಿ ಒಬ್ಬಂಟಿಯಾದ್ರ Priyank Kharge. ಯಾಕಂತಂದ್ರೆ ಬೇರೆ ಯಾವುದೇ ಸಚಿವರು ಶಾಸಕರು RSS ವಿರುದ್ಧ ಏನು Priyank Kharge ಮಾತನಾಡ್ತಾ ಇದ್ದಾರೆ ಅದಕ್ಕೆ ಅಷ್ಟಾಗಿ ಬೆಂಬಲವನ್ನ ಸೂಚಿಸ್ತಾ ಇಲ್ಲ, ಅಷ್ಟಾಗಿ ಮಾತನಾಡ್ತಾ ಇಲ್ಲ. RSS ವಿರುದ್ಧ ಕಟುವಾಗಿ ಟೀಕೆ ಮಾಡ್ತಾ ಇದ್ದಾರೆ ಸಚಿವ Priyank Kharge. ಆದ್ರೆ ಆ ಸರ್ಕಾರದ ಜಾಗಗಳಲ್ಲಿ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕೂಡ ಏನು ಲೆಟರ್ ಕೊಟ್ಟಿರ್ತಕ್ಕಂಥದ್ದು, ಇನ್ನೂ ಸಾಕಷ್ಟು ವಿಚಾರಗಳು. ಆದ್ರೆ ಬೇರೆ ಯಾರು ಕೂಡ ಬೇರೆ ಯಾವುದೇ ಸಚಿವರು ಶಾಸಕರು ಪ್ರಿಯಾಂಕ್ ಖರ್ಗೆಗೆ ಈ ವಿಚಾರದಲ್ಲಿ ಸಾಥ್ ಕೊಡದೇ ಇರೋದನ್ನ ಗಮನಿಸಬಹುದು. ಬಿ ಕೆ ಹರಿಪ್ರಸಾದ್ ಒಬ್ಬ ಒಬ್ರು ಬಿಟ್ರೆ ಬೇರೆ ಯಾರು ಕೂಡ ಈ ವಿಚಾರದಲ್ಲಿ ಮಾತನಾಡಿಲ್ಲ, ಸಾಥ್ ಕೊಟ್ಟಿಲ್ಲ. Priyank Kharge ಬೆಂಬಲಕ್ಕೆ ಸಚಿವರು ಶಾಸಕರು ಬಂದಿಲ್ಲ. ಸೈದ್ಧಾಂತಿಕವಾಗಿ ವಿರೋಧ ಕಟ್ಕೊಳ್ಳೋದಕ್ಕೆ ಯಾರು ಇಷ್ಟಪಡ್ತಾ ಇಲ್ಲ. ಸೈದ್ಧಾಂತಿಕ ವಿಚಾರಗಳನ್ನ ಎತ್ತಿ ಕಾಂಗ್ರೆಸ್ನಲ್ಲಿ ಒಬ್ಬಂಟಿಯಾದ್ರ Priyank Kharge. ಯಾಕಂತಂದ್ರೆ ಬೇರೆ ಯಾವುದೇ ಸಚಿವರು ಶಾಸಕರು RSS ವಿರುದ್ಧ ಏನು Priyank Kharge ಮಾತನಾಡ್ತಾ ಇದ್ದಾರೆ ಅದಕ್ಕೆ ಅಷ್ಟಾಗಿ ಬೆಂಬಲವನ್ನ ಸೂಚಿಸ್ತಾ ಇಲ್ಲ, ಅಷ್ಟಾಗಿ ಮಾತನಾಡ್ತಾ ಇಲ್ಲ. RSS ವಿರುದ್ಧ ಕಟುವಾಗಿ ಟೀಕೆ ಮಾಡ್ತಾ ಇದ್ದಾರೆ ಸಚಿವ Priyank Kharge. ಆದ್ರೆ ಆ ಸರ್ಕಾರದ ಜಾಗಗಳಲ್ಲಿ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕೂಡ ಏನು ಲೆಟರ್ ಕೊಟ್ಟಿರ್ತಕ್ಕಂಥದ್ದು, ಇನ್ನೂ ಸಾಕಷ್ಟು ವಿಚಾರಗಳು. ಆದ್ರೆ ಬೇರೆ ಯಾರು ಕೂಡ ಬೇರೆ ಯಾವುದೇ ಸಚಿವರು ಶಾಸಕರು ಪ್ರಿಯಾಂಕ್ ಖರ್ಗೆಗೆ ಈ ವಿಚಾರದಲ್ಲಿ ಸಾಥ್ ಕೊಡದೇ ಇರೋದನ್ನ ಗಮನಿಸಬಹುದು. ಬಿ ಕೆ ಹರಿಪ್ರಸಾದ್ ಒಬ್ಬ ಒಬ್ರು ಬಿಟ್ರೆ ಬೇರೆ ಯಾರು ಕೂಡ ಈ ವಿಚಾರದಲ್ಲಿ ಮಾತನಾಡಿಲ್ಲ, ಸಾಥ್ ಕೊಟ್ಟಿಲ್ಲ. Priyank Kharge ಬೆಂಬಲಕ್ಕೆ ಸಚಿವರು ಶಾಸಕರು ಬಂದಿಲ್ಲ. ಸೈದ್ಧಾಂತಿಕವಾಗಿ ವಿರೋಧ ಕಟ್ಕೊಳ್ಳೋದಕ್ಕೆ ಯಾರು ಇಷ್ಟಪಡ್ತಾ ಇಲ್ಲ. ಸೈದ್ಧಾಂತಿಕ ವಿಚಾರಗಳನ್ನ ಎತ್ತಿ ಕಾಂಗ್ರೆಸ್ನಲ್ಲಿ ಒಬ್ಬಂಟಿಯಾದ್ರ Priyank Kharge. ಯಾಕಂತಂದ್ರೆ ಬೇರೆ ಯಾವುದೇ ಸಚಿವರು ಶಾಸಕರು RSS ವಿರುದ್ಧ ಏನು Priyank Kharge ಮಾತನಾಡ್ತಾ ಇದ್ದಾರೆ ಅದಕ್ಕೆ ಅಷ್ಟಾಗಿ ಬೆಂಬಲವನ್ನ ಸೂಚಿಸ್ತಾ ಇಲ್ಲ, ಅಷ್ಟಾಗಿ ಮಾತನಾಡ್ತಾ ಇಲ್ಲ. RSS ವಿರುದ್ಧ ಕಟುವಾಗಿ ಟೀಕೆ ಮಾಡ್ತಾ ಇದ್ದಾರೆ ಸಚಿವ Priyank Kharge. ಆದ್ರೆ ಸರ್ಕಾರದ ಜಾಗಗಳಲ್ಲಿ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕೂಡ ಏನು ಲೆಟರ್ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಸಾಕಷ್ಟು ವಿಚಾರಗಳು. ಆದ್ರೆ ಬೇರೆ ಯಾರು ಕೂಡ, ಬೇರೆ ಯಾವುದೇ ಸಚಿವರು ಶಾಸಕರು ಪ್ರಿಯಾಂಕ್ ಖರ್ಗೆಗೆ ಈ ವಿಚಾರದಲ್ಲಿ ಸಾಥ್ ಕೊಡದೇ ಇರೋದನ್ನ ಗಮನಿಸಬಹುದು. ಬಿ ಕೆ ಹರಿಪ್ರಸಾದ್ ಒಬ್ಬ ಒಬ್ರು ಬಿಟ್ರೆ ಬೇರೆ ಯಾರು ಕೂಡ ಈ ವಿಚಾರದಲ್ಲಿ ಮಾತನಾಡಿಲ್ಲ, ಸಾಥ್ ಕೊಟ್ಟಿಲ್ಲ. Priyank Kharge ಬೆಂಬಲಕ್ಕೆ ಸಚಿವರು ಶಾಸಕರು ಬಂದಿಲ್ಲ. ಸೈದ್ಧಾಂತಿಕವಾಗಿ ವಿರೋಧ ಕಟ್ಕೊಳ್ಳೋದಕ್ಕೆ ಯಾರು ಇಷ್ಟಪಡ್ತಾ ಇಲ್ಲ. ಸೈದ್ಧಾಂತಿಕ ವಿಚಾರಗಳನ್ನ ಎತ್ತಿ ಕಾಂಗ್ರೆಸ್ನಲ್ಲಿ ಒಬ್ಬಂಟಿಯಾದ್ರ Priyank Kharge? ಯಾಕಂತಂದ್ರೆ ಬೇರೆ ಯಾವುದೇ ಸಚಿವರು ಶಾಸಕರು RSS ವಿರುದ್ಧ ಏನು Priyank Kharge ಮಾತನಾಡ್ತಾ ಇದ್ದಾರೆ ಅದಕ್ಕೆ ಅಷ್ಟಾಗಿ ಬೆಂಬಲವನ್ನ ಸೂಚಿಸ್ತಾ ಇಲ್ಲ, ಅಷ್ಟಾಗಿ ಮಾತನಾಡ್ತಾ ಇಲ್ಲ. RSS ವಿರುದ್ಧ ಕಟುವಾಗಿ ಟೀಕೆ ಮಾಡ್ತಾ ಇದ್ದಾರೆ ಸಚಿವ Priyank Kharge. ಆದ್ರೆ ಆ ಸರ್ಕಾರದ ಜಾಗಗಳಲ್ಲಿ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕೂಡ ಏನು ಲೆಟರ್ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಸಾಕಷ್ಟು ವಿಚಾರಗಳು. ಆದ್ರೆ ಬೇರೆ ಯಾರು ಕೂಡ, ಬೇರೆ ಯಾವುದೇ ಸಚಿವರು ಶಾಸಕರು ಪ್ರಿಯಾಂಕ್ ಖರ್ಗೆಗೆ ಈ ವಿಚಾರದಲ್ಲಿ ಸಾಥ್ ಕೊಡದೇ ಇರೋದನ್ನ ಗಮನಿಸಬಹುದು. ಬಿ ಕೆ ಹರಿಪ್ರಸಾದ್ ಒಬ್ಬ ಒಬ್ರು ಬಿಟ್ರೆ ಬೇರೆ ಯಾರು ಕೂಡ ಈ ವಿಚಾರದಲ್ಲಿ ಮಾತನಾಡಿಲ್ಲ, ಸಾಥ್ ಕೊಟ್ಟಿಲ್ಲ. Priyank Kharge ಬೆಂಬಲಕ್ಕೆ ಸಚಿವರು ಶಾಸಕರು ಬಂದಿಲ್ಲ. ಸೈದ್ಧಾಂತಿಕವಾಗಿ ವಿರೋಧ ಕಟ್ಕೊಳ್ಳೋದಕ್ಕೆ ಯಾರು ಇಷ್ಟಪಡ್ತಾ ಇಲ್ಲ. ಸೈದ್ಧಾಂತಿಕ ವಿಚಾರಗಳನ್ನ ಎತ್ತಿ ಕಾಂಗ್ರೆಸ್ನಲ್ಲಿ ಒಬ್ಬಂಟಿಯಾದ್ರ Priyank Kharge? ಯಾಕಂತಂದ್ರೆ ಬೇರೆ ಯಾವುದೇ ಸಚಿವರು ಶಾಸಕರು RSS ವಿರುದ್ಧ ಏನು Priyank Kharge ಮಾತನಾಡ್ತಾ ಇದ್ದಾರೆ ಅದಕ್ಕೆ ಅಷ್ಟಾಗಿ ಬೆಂಬಲವನ್ನ ಸೂಚಿಸ್ತಾ ಇಲ್ಲ, ಅಷ್ಟಾಗಿ ಮಾತನಾಡ್ತಾ ಇಲ್ಲ. RSS ವಿರುದ್ಧ ಕಟುವಾಗಿ ಟೀಕೆ ಮಾಡ್ತಾ ಇದ್ದಾರೆ ಸಚಿವ Priyank Kharge. ಆದ್ರೆ ಆ ಸರ್ಕಾರದ ಜಾಗಗಳಲ್ಲಿ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕೂಡ ಏನು ಲೆಟರ್ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಸಾಕಷ್ಟು ವಿಚಾರಗಳು. ಆದ್ರೆ ಬೇರೆ ಯಾರು ಕೂಡ, ಬೇರೆ ಯಾವುದೇ ಸಚಿವರು ಶಾಸಕರು ಪ್ರಿಯಾಂಕ್ ಖರ್ಗೆಗೆ ಈ ವಿಚಾರದಲ್ಲಿ ಸಾಥ್ ಕೊಡದೇ ಇರೋದನ್ನ ಗಮನಿಸಬಹುದು. ಬಿ ಕೆ ಹರಿಪ್ರಸಾದ್ ಒಬ್ಬ ಒಬ್ರು ಬಿಟ್ರೆ ಬೇರೆ ಯಾರು ಕೂಡ ಈ ವಿಚಾರದಲ್ಲಿ ಮಾತನಾಡಿಲ್ಲ, ಸಾಥ್ ಕೊಟ್ಟಿಲ್ಲ. Priyank Kharge ಬೆಂಬಲಕ್ಕೆ ಸಚಿವರು ಶಾಸಕರು ಬಂದಿಲ್ಲ. ಸೈದ್ಧಾಂತಿಕವಾಗಿ ವಿರೋಧ ಕಟ್ಕೊಳ್ಳೋದಕ್ಕೆ ಯಾರು ಇಷ್ಟಪಡ್ತಾ ಇಲ್ಲ. ಸೈದ್ಧಾಂತಿಕ ವಿಚಾರಗಳನ್ನ ಎತ್ತಿ ಕಾಂಗ್ರೆಸ್ನಲ್ಲಿ ಒಬ್ಬಂಟಿಯಾದ್ರ Priyank Kharge? ಯಾಕಂತಂದ್ರೆ ಬೇರೆ ಯಾವುದೇ ಸಚಿವರು ಶಾಸಕರು RSS ವಿರುದ್ಧ ಏನು Priyank Kharge ಮಾತನಾಡ್ತಾ ಇದ್ದಾರೆ ಅದಕ್ಕೆ ಅಷ್ಟಾಗಿ ಬೆಂಬಲವನ್ನ ಸೂಚಿಸ್ತಾ ಇಲ್ಲ, ಅಷ್ಟಾಗಿ ಮಾತನಾಡ್ತಾ ಇಲ್ಲ. RSS ವಿರುದ್ಧ ಕಟುವಾಗಿ ಟೀಕೆ ಮಾಡ್ತಾ ಇದ್ದಾರೆ ಸಚಿವ Priyank Kharge. ಆದ್ರೆ ಆ ಸರ್ಕಾರದ ಜಾಗಗಳಲ್ಲಿ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕೂಡ ಏನು ಲೆಟರ್ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಸಾಕಷ್ಟು ವಿಚಾರಗಳು. ಆದ್ರೆ ಬೇರೆ ಯಾರು ಕೂಡ, ಬೇರೆ ಯಾವುದೇ ಸಚಿವರು ಶಾಸಕರು ಪ್ರಿಯಾಂಕ್ ಖರ್ಗೆಗೆ ಈ ವಿಚಾರದಲ್ಲಿ ಸಾಥ್ ಕೊಡದೇ ಇರೋದನ್ನ ಗಮನಿಸಬಹುದು. ಬಿ ಕೆ ಹರಿಪ್ರಸಾದ್ ಒಬ್ಬ ಒಬ್ರು ಬಿಟ್ರೆ ಬೇರೆ ಯಾರು ಕೂಡ ಈ ವಿಚಾರದಲ್ಲಿ ಮಾತನಾಡಿಲ್ಲ, ಸಾಥ್ ಕೊಟ್ಟಿಲ್ಲ. Priyank Kharge ಬೆಂಬಲಕ್ಕೆ ಸಚಿವರು ಶಾಸಕರು ಬಂದಿಲ್ಲ. ಸೈದ್ಧಾಂತಿಕವಾಗಿ ವಿರೋಧ ಕಟ್ಕೊಳ್ಳೋದಕ್ಕೆ ಯಾರು ಇಷ್ಟಪಡ್ತಾ ಇಲ್ಲ.
ಸೈದ್ಧಾಂತಿಕ ವಿಚಾರಗಳನ್ನ ಎತ್ತಿ ಕಾಂಗ್ರೆಸ್ನಲ್ಲಿ ಒಬ್ಬಂಟಿಯಾದ್ರ Priyank Kharge? ಯಾಕಂತಂದ್ರೆ ಬೇರೆ ಯಾವುದೇ ಸಚಿವರು, ಶಾಸಕರು ಈ RSS ವಿರುದ್ಧ ಏನು Priyank Kharge ಮಾತನಾಡ್ತಾ ಇದ್ದಾರೆ ಅದಕ್ಕೆ ಅಷ್ಟಾಗಿ ಬೆಂಬಲವನ್ನ ಸೂಚಿಸ್ತಾ ಇಲ್ಲ, ಅಷ್ಟಾಗಿ ಮಾತನಾಡ್ತಾ ಇಲ್ಲ. RSS ವಿರುದ್ಧ ಕಟುವಾಗಿ ಟೀಕೆ ಮಾಡ್ತಾ ಇದ್ದಾರೆ ಸಚಿವ Priyank Kharge. ಆದ್ರೆ ಆ ಸರ್ಕಾರದ ಜಾಗಗಳಲ್ಲಿ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕೂಡ ಏನು ಲೆಟರ್ ಕೊಟ್ಟಿರ್ತಕ್ಕಂಥದ್ದು, ಇನ್ನು ಸಾಕಷ್ಟು ವಿಚಾರಗಳು. ಆದ್ರೆ ಬೇರೆ ಯಾರು ಕೂಡ, ಬೇರೆ ಯಾವುದೇ ಸಚಿವರು, ಶಾಸಕರು ಪ್ರಿಯಾಂಕ್ ಖರ್ಗೆಗೆ ಈ ವಿಚಾರದಲ್ಲಿ ಸಾಥ್ ಕೊಡದೇ ಇರೋದನ್ನ ಗಮನಿಸಬಹುದು. ಬಿ ಕೆ ಹರಿಪ್ರಸಾದ್ ಒಬ್ಬ ಒಬ್ರು ಬಿಟ್ರೆ ಬೇರೆ ಯಾರು ಕೂಡ ಈ ವಿಚಾರದಲ್ಲಿ ಮಾತನಾಡಿಲ್ಲ, ಸಾಥ್ ಕೊಟ್ಟಿಲ್ಲ. Priyank Kharge ಬೆಂಬಲಕ್ಕೆ ಸಚಿವರು, ಶಾಸಕರು ಬಂದಿಲ್ಲ. ಸೈದ್ಧಾಂತಿಕವಾಗಿ ವಿರೋಧ ಕಟ್ಕೊಳ್ಳೋದಕ್ಕೆ ಯಾರು ಇಷ್ಟಪಡ್ತಾ ಇಲ್ಲ. ಸೈದ್ಧಾಂತಿಕ ವಿಚಾರಗಳನ್ನ ಎತ್ತಿ ಕಾಂಗ್ರೆಸ್ನಲ್ಲಿ ಒಬ್ಬಂಟಿಯಾದ್ರ Priyank Kharge? ಯಾಕಂತಂದ್ರೆ ಬೇರೆ ಯಾವುದೇ ಸಚಿವರು, ಶಾಸಕರು ಈ RSS ವಿರುದ್ಧ ಏನು Priyank Kharge ಮಾತನಾಡ್ತಾ ಇದ್ದಾರೆ ಅದಕ್ಕೆ ಅಷ್ಟಾಗಿ ಬೆಂಬಲವನ್ನ ಸೂಚಿಸ್ತಾ ಇಲ್ಲ, ಅಷ್ಟಾಗಿ ಮಾತನಾಡ್ತಾ ಇಲ್ಲ. RSS ವಿರುದ್ಧ ಕಟುವಾಗಿ ಟೀಕೆ ಮಾಡ್ತಾ ಇದ್ದಾರೆ ಸಚಿವ Priyank Kharge. ಆದ್ರೆ ಆ ಸರ್ಕಾರದ ಜಾಗಗಳಲ್ಲಿ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕೂಡ ಏನು ಲೆಟರ್ ಕೊಟ್ಟಿರ್ತಕ್ಕಂಥದ್ದು, ಇನ್ನು ಸಾಕಷ್ಟು ವಿಚಾರಗಳು. ಆದ್ರೆ ಬೇರೆ ಯಾರು ಕೂಡ, ಬೇರೆ ಯಾವುದೇ ಸಚಿವರು, ಶಾಸಕರು ಪ್ರಿಯಾಂಕ್ ಖರ್ಗೆಗೆ ಈ ವಿಚಾರದಲ್ಲಿ ಸಾಥ್ ಕೊಡದೇ ಇರೋದನ್ನ ಗಮನಿಸಬಹುದು. ಬಿ ಕೆ ಹರಿಪ್ರಸಾದ್ ಒಬ್ಬ ಒಬ್ರು ಬಿಟ್ರೆ ಬೇರೆ ಯಾರು ಕೂಡ ಈ ವಿಚಾರದಲ್ಲಿ ಮಾತನಾಡಿಲ್ಲ, ಸಾಥ್ ಕೊಟ್ಟಿಲ್ಲ. Priyank Kharge ಬೆಂಬಲಕ್ಕೆ ಸಚಿವರು, ಶಾಸಕರು ಬಂದಿಲ್ಲ. ಸೈದ್ಧಾಂತಿಕವಾಗಿ ವಿರೋಧ ಕಟ್ಕೊಳ್ಳೋದಕ್ಕೆ ಯಾರು ಇಷ್ಟಪಡ್ತಾ ಇಲ್ಲ. ಸೈದ್ಧಾಂತಿಕ ವಿಚಾರಗಳನ್ನ ಎತ್ತಿ ಕಾಂಗ್ರೆಸ್ನಲ್ಲಿ ಒಬ್ಬಂಟಿಯಾದ್ರ Priyank Kharge? ಯಾಕಂತಂದ್ರೆ ಬೇರೆ ಯಾವುದೇ ಸಚಿವರು, ಶಾಸಕರು ಈ RSS ವಿರುದ್ಧ ಏನು Priyank Kharge ಮಾತನಾಡ್ತಾ ಇದ್ದಾರೆ ಅದಕ್ಕೆ ಅಷ್ಟಾಗಿ ಬೆಂಬಲವನ್ನ ಸೂಚಿಸ್ತಾ ಇಲ್ಲ, ಅಷ್ಟಾಗಿ ಮಾತನಾಡ್ತಾ ಇಲ್ಲ. RSS ವಿರುದ್ಧ ಕಟುವಾಗಿ ಟೀಕೆ ಮಾಡ್ತಾ ಇದ್ದಾರೆ ಸಚಿವ Priyank Kharge. ಆದ್ರೆ ಆ ಸರ್ಕಾರದ ಜಾಗಗಳಲ್ಲಿ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕೂಡ ಏನು ಲೆಟರ್ ಕೊಟ್ಟಿರ್ತಕ್ಕಂಥದ್ದು, ಇನ್ನು ಸಾಕಷ್ಟು ವಿಚಾರಗಳು. ಆದ್ರೆ ಬೇರೆ ಯಾರು ಕೂಡ, ಬೇರೆ ಯಾವುದೇ ಸಚಿವರು, ಶಾಸಕರು ಪ್ರಿಯಾಂಕ್ ಖರ್ಗೆಗೆ ಈ ವಿಚಾರದಲ್ಲಿ ಸಾಥ್ ಕೊಡದೇ ಇರೋದನ್ನ ಗಮನಿಸಬಹುದು. ಬಿ ಕೆ ಹರಿಪ್ರಸಾದ್ ಒಬ್ಬ ಒಬ್ರು ಬಿಟ್ರೆ ಬೇರೆ ಯಾರು ಕೂಡ ಈ ವಿಚಾರದಲ್ಲಿ ಮಾತನಾಡಿಲ್ಲ, ಸಾಥ್ ಕೊಟ್ಟಿಲ್ಲ. Priyank Kharge ಬೆಂಬಲಕ್ಕೆ ಸಚಿವರು, ಶಾಸಕರು ಬಂದಿಲ್ಲ. ಸೈದ್ಧಾಂತಿಕವಾಗಿ ವಿರೋಧ ಕಟ್ಕೊಳ್ಳೋದಕ್ಕೆ ಯಾರು ಇಷ್ಟಪಡ್ತಾ ಇಲ್ಲ.